ಚಿನಿ ಚಿನಿ ಏನು ಮಾಡಲ್ಲ ಬಾರೆ. 3 ದಿನದ ಕರು ಜೊತೆ ಆಟ ಆಡೋದೇ ಒಂದು ಸೌಭಾಗ್ಯ ಸರ್. ಇದುವರೆಗೂ ಆಟ ಆಡಿಲ್ಲ ನಾನು, ಇವಾಗ ಆಟ ಆಡ್ತಾ ಇದ್ದೀನಿ.
ಹಾಂ,
ಹಾಂ, ಹೋದ್ ಸಲ 5 ದಿವಸದ್ದು ಅದು ಸಿಗ್ತಾ ಇರಲಿಲ್ಲ ಕೈಗೆ, ಈಗ ಏಳೇನೋ ಸಿಕ್ಕೋಳೆ.
ಅವಳೆಲ್ಲ ಎಲ್ಲ ಮಕ್ಕಳಿಲ್ಲ ಅಂದತಾವಿಂದ ಮಕ್ಕಳು ಹೊಟ್ಟೆ ಒಳಗೆ ಬೆಳವಣಿಗೆ ಸರಿಯಾಗಿ ಆಗ್ತಿಲ್ಲ ಅಂತ ಬಂದಾಗ ಕೊಡ್ತಾ ಬರೋದ್ರಿಂದ ಮಕ್ಕಳು ಬೆಳವಣಿಗೆ ಈಗ ಡಾಕ್ಟ್ರು ತಗ್ಸಾಕ್ಬಿಡಿ, ಹಾರ್ಟ್ ಬೀಟ್ ಇಲ್ಲ, ಇದು ಅವಾಗಿಂದ ಅಷ್ಟೇ. ಎಷ್ಟು ಅಂದರೆ ಸಖತ್ ಪ್ರೀತಿ ತೋರಿಸ್ತದೆ. ನಾವೆಷ್ಟು ಇದು ಅಂತೀವೋ ನಮ್ಮ ಬಿಟ್ಟು ಎತ್ತಗೂ ಹೋಗಲ್ಲ. ಈಗ ನೋಡಿ ಎಲ್ಲ ನೀವೆಲ್ಲ ಬಳಸ್ದಲ್ಲ, ನಮ್ಮ ಹಿಂದೆ ನಾವು ಸಿಕ್ಕತ್ತಾವಿಂದ ನಮ್ಮ ಜೊತೆ ಬಿಟ್ಟು ಹೋಗಿಲ್ಲ.
ಹೌದು.
ಇದು ನಾವೇನು ಮಾಡ್ತೀವಿ ಅಂದರೆ ಸತ್ತಂತ ನಮ್ಮ ಗೊಬ್ಬರ ಇದೆಯಲ್ಲ, ಸಗಣಿ ಹಾಕ್ತಾ ಇರ್ತೀವಲ್ಲ, ಅದನ್ನೇ ತೆಗೆದ್ಬಿಟ್ಟು ಅದ್ರೊಳಗೆ ಹಾಕ್ಬಿಡ್ತೇವೆ. ಯಾವುದೇ ಕೆಮಿಕಲ್ ಯಾವುದೂ ಹಾಕಿಲ್ಲ.
ಹ್ಞೂ,
ಎಲ್ಲರೂ ಈ ಸರಿ ಭತ್ತ ಈ ಸರಿ ಚೆನ್ನಾಗಿ ಬಂದಿತ್ತು, ಏನು ಹಾಕಿದ್ರಿ ಅಂತ ಕೇಳೋರು. ಈ ಸೈಜ್ ಒಂದೊಂದು.
ಏನು ಮಾತಾಡು, ಅದ್ರ ಜೊತೆ ಮಾತಾಡ್ತಿದ್ದಲ್ಲ. ಹಾಂ, ಏನು ಮಾತಾಡ್ತಿದ್ದೆ ಹಸು ಜೊತೆ?
ಅದು ತಿಂಡಿ ಕೇಳ್ತಿದ್ವಿ ಏನಾರ ಐತೆ.
ಹಾಂ, ನೀನು ಏನೂ ಇಲ್ಲ ಅಂದ?
ಹ್ಞೂ.
ಓಕೆ, ಈಗ 3 ದಿನದ ಕರುನ ಹುಡ್ಕಣ ಬಾ. ಕುಡಿ ಸರ್, 3 ದಿನದ ಕರುನ ಹುಡ್ಕಣ.
ಹ್ಞೂ.
ಏಯ್ ಬಾ ಬಾ ಬಾ
ಈಗ ಈಗ ಅದೆಲ್ಲಿರುತ್ತೆ?
ಇಲ್ಲೆಲ್ಲ ಮಲಗಿರುತ್ತೆ.
ಮಲಗಿರುತ್ತಾ?
ಹ್ಞೂ.
ದಿನಾಲು ಹಿಂಗೇನಾ?
ಡೈಲಿ ಎಲ್ಲಾರ ಮನೆ ಕಂಡಿರುತ್ತೆ, ಎತ್ತು ಕಳಿಸ್ಬೇಕು.
ಹ್ಞೂ ಹ್ಞೂ ಸರ್, ಅಲ್ಲೇ ಅವಳೇನು ಸಾರ್?
ಅಲ್ಲೇ ಅಲ್ಲೇ ಅಲ್ಲೇ
ಅದು ಹಸು ಹತ್ರ ಇತ್ತು. ಏ ಬಾ ಬಾ
ಬಾ ಬಾ ಅಂತ ಕರೆದ.
ಬಾ
ಬಾ ಅಂತಲ್ಲ ಇದು ಬಂದ್ಬಿಡ್ತು.
ಹಾಂ ಹಾಂ ಹಾಂ.
ಬಾ,
ಇವ್ ನೋಡಿ ತಾಯಿ ಇಲ್ಲ ಅಂತ ಹಾಕಿದ್ಗೆ.
ಏ ಬಾ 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 ಬಾ, ಏ ಬಾ ಬಾ.
ಈ 3 ದಿನದ ಕರು ಎಲ್ಲಿ ಹೋಗಿತ್ತು? ಬೈ ಪರವಾಗಿಲ್ಲ, ನಾನು ಮಾತಾಡ್ಸ್ತೀನಿ ಬಿಡಿ ಅವನ್ನ.
ಬಾ
ಬರ ಬರ. 3 ದಿನದೇನಾ?
ಬಾ ಆಯ್ತು ಬಾ.
ಓ
ನೋಡ್ದ ಹೆಂಗೆ ಬಾ ಆಯ್ತು ಬಾ.
ಅಯ್ಯೋ, ಅವ್ರವನಾ?
ಹಾಂ, ಇದು ತಾಯಿ ಅಲ್ಲಿ ಅಲ್ಲಿ ಹೋಯ್ತಾವ, ಅಲ್ಲಿ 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 ಓಡು ಓಡು.
ಓಕೆ, ಅಲ್ಲಿ ಅಲ್ಲಿ ನಿಧಾನ ಕಣ.
ಮೆತ್ತಿಗೆ ಮೆತ್ತಿಗೆ ಬಾ. ಅವ್ರ ತಾಯಿ ಹತ್ರ ಬಂದ್ಬಿಟ್ರೆ ಸಿಗಾಕಲ್ಲ.
ಹಾಂ ಹಾಂ, ಬಿಡು, ಅವ್ರವ್ವ ಹೋಯ್ತಾಳೆ,
ಬಾ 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 ಆಶಾ, ಬೇಡ ಬಾ ಬಾ ಬಾ.
ಸಿಗಾಕೋತಾಳೆ.
ಅಲ್ಲಿ ನೋಡಿ ಅಲ್ಲಿ ಬಾ ಬಾ.
ಹಾಂ,
ಏಯ್ ಬಾ ಬಾ.
ನಮ್ ಕೈಲಿ
ಅಯ್ಯ ಹ್ಞೂ,
ಮನುಷ್ಯ ಸ್ಟಾರ್ಟ್ ಆಡ್ತಾನೆ.
ಹೌದೌದು, 3 ದಿನದ ಹಿಡಿಯೋಕ್ಕಾಗ್ತಿಲ್ಲ. ಬಾ, ಸಿಗ್ತೇನಾ? ಬಾ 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 ಬಾ.
ಸಿಕ್ತು, ಹಿಡ್ಕೊಂಡಿದ್ದೆ. ರವಾ ಬತ್ತಲ್ಲ, ಅದಕ್ಕೆ ಬಿಟ್ಟೆ.
ಈಗ ನೀನು ಎಷ್ಟನೇ ಕ್ಲಾಸು?
ನೈನ್ತು.
ನೈನ್ತು.
ಹ್ಞೂ.
ನೀನು ಸ್ಕೂಲ್ಗೆ ಹೋಗುವಾಗ ಸ್ಕೂಲ್ಗೆ ಹೋಗ್ತೀಯಾ? ಬಿಡೋ ಟೈಮಲ್ಲಿ ಇಲ್ಲಿಗೆ ಬರ್ತೀಯಾ?
ಇಲ್ಲಿಗೆ ಬರ್ತೀನಿ. ಹ್ಞೂ.
ನಿನಗೆ ಇಲ್ಲೆಲ್ಲ ಗೊತ್ತು?
ಗೊತ್ತಿಲ್ಲ.
ಗೊತ್ತಾ?
ಹ್ಞೂ.
3 ದಿನದ ಕರು
ಹ್ಞೂ.
ನೋಡು, ಎಷ್ಟು ಚೆನ್ನಾಗೈತೆ.
ಹ್ಞೂ. ಇಲ್ಲೇ ಹುಟ್ಟಿದ್ದದು.
ಇಲ್ಲೇ ಹುಟ್ಟಿದ್ದು, ಮನೇಲಲ್ಲ?
ಹ್ಞೂ, ಇಲ್ಲೇ ಒಳೆ ಒಳಗೆ ಹುಟ್ಟಿದ್ದು, ಇಲ್ಲೇ ಓಡಾಡ್ತಿದ್ದೆ.
ಹಾಂ ಹಾಂ, ಅದೇ ಕರ್ಕೊ ಬಂದಿತ್ತ ಸರ್ ಮನೆಗೆ?
ಎಲ್ಲ ಸಾಕಿ ಇಲ್ಲೇ ಇಲ್ಲೇ ಬಿಟ್ಟಿತ್ತು.
ಹಾಂ,
ಆಮೇಲೆ ನಾವೆಲ್ಲ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಯ್ತು.
ಓಕೆ.
ಒಂದು ದಿವಸ ಇಲ್ಲೇ ಇತ್ತು,
ಒಂದು ದಿವಸ ಇಲ್ಲೇ ಇತ್ತಾ?
ಒಂದು ನೈಟು ನೈಟ್ ಇಲ್ಲ,
ನೈಟು ಇಲ್ಲೇ ಇತ್ತಾ? ಎಲ್ಲಿತ್ತು ನೈಟು?
ಅಲ್ಲಿ ಒಳಗಡೆ ಎಲ್ಲ ಇತ್ತು, ಇಲ್ಲೇ ಎಲ್ಲೋ.
ನೈಟು ಒಳಗಡೆ ಇಲ್ಲೆಲ್ಲ ಹಾಕ್ಬಿಟ್ಟು ಇದ್ದು.
ಹಸುನೂ ಇಲ್ಲೇ ಇತ್ತಾ?
ಹ್ಞೂ
ಹಸು ಇಲ್ಲ ಇತ್ತು, ಬಿಟ್ಟು ಬರಲ್ಲ ಅದು ನೋಡಿ,
ಓಕೆ. ಅಲ್ಲ ಸರ್, ಏನಾದ್ರು ಈಗ ತೊಂದರೆ ಗಿಂದರೆ ಆದರೆ?
ಏನಾಗಲ್ಲ.
ವಾ.
ನಿಮ್ಮ ಈ ಹಸುಗಳಲ್ಲಿ ಇದೇ ಚಿಕ್ಕದಲ್ವಾ?
ಹ್ಞೂ, ಇದೆ 3 ದಿನ.
3 ದಿನದ್ದು, 3 ದಿನದ್ದು ಇದೆ, 9 ದಿನದ್ದು ಇದೆ, 11 ದಿನದ್ದು ಇದೆ,
ಹ್ಞೂ, ಇನ್ನೊಂದು 15 ದಿನದಿದೆ.
15 ದಿನದ್ದು ಇದೆ. ಅಲ್ಲ, 3 ದಿನದ್ದೇ ನಮ್ಮ ಕೈಗೆ ಸಿಗಲ್ವಲ್ಲ,
ಹ್ಞೂ, 15 ದಿನದ ಸಿಗುತ್ತೆ.
15 ದಿನ ಸಿಗುತ್ತೆ ಬಿಡು.
15 ದಿನದ್ದು ಅದು ಕರುಯಿಂದನೋ ರವ್ವನೂ ಸಿಗ್ತದೆ, ಅದು ಸಿಗ್ತದೆ.
ಹ್ಞೂ.
ಅದು ಸಿಗಾಕತ್ತೆ ರವ್ವ ಎರಡುವೆ.
ಅವನ ಹೆಸ್ರೇನು?
ಹಾಂ, ಅವನ ಹೆಸರು ಚುಪ್ಕೊಂಬಂತ.
ಅವನ ಹೆಸ್ರೇನು? ಹಾಂ, ಚೂಪ್ ಕೊಂಬು.
ಅದ್ರ ಕೊಂಬೆ ನೋಡಿ ಹೆಸರು. ಹ್ಞೂ,
ನಿಲ್ಸು ಮತ್ತೆ ಅವನ್ನ, ಅವಳು ನಿಂತ್ಕೋತಾಳೆ.
ಅದು ಸಿಗಲ್ಲ, ಅದು ಬೇರೆ ಬರ್ತವೆ. ಅವು ಕರು ಹಾಕಿರೋದ್ರಿಂದ ಕರು ಹಿಡ್ಕತಾರೆ ಅಂತ ನಿಲ್ಲಲ್ಲ, ಹೋಯ್ತವೆ ಅವು.
ಹಾಂ ಹಾಂ. ಈಗ ನಿನಗೆ ಬೇಜಾರಾಗಲ್ವೇನೋ ಹಿಂಗೆ ಹಸ ಮೇಯಿಸ್ತೀಯಲ್ಲ?
ಹ್ಞೂ, ಇಲ್ಲ, ಬೇಜಾರೇ ಆಗಲ್ಲ.
ಬೇಜಾರಾಗಲ್ವಾ?
ಬೇಜಾರಾದ್ರೆ ಕರುಗಳ ಜೊತೆ ಆಟ ಆಡ್ತೀನಿ ಹಿಡ್ಕೊಂಬಂದು.
ಕರುಗಳ ಜೊತೆ ಆಟಾಡ್ತೀಯಾ?
ಹ್ಞೂ,
ಅಲ್ಲ ಕಣೋ, ಈ ಕ್ರಿಕೆಟು, ಸೈಕಲ್ ತೊಳೆಯೋದು, ಮಕ್ಳ ಜೊತೆ ಹೋಗೋದು ಇವೆಲ್ಲ ಇಲ್ವಾ?
ಆಡ್ತೀವಿ ಕ್ರಿಕೆಟ್ನ.
ಹಾಂ,
ಇದೆಲ್ಲ ಮುಗಿಸ್ಕೊಂಡು ಹೋದೆ ಸಂಜೆಗೆ.
ಸಂಜೆಗೆ.
ಹ್ಞೂ,
ಓಕೆ.
ಇಲ್ಲ, ನಮ್ಮ ಅಪ್ಪ ನೋಡ್ಕೊಂಡ್ರೆ, ನಮ್ಮ ಅಪ್ಪ ಎಲ್ಲ ಹಸುಗಳು ನೋಡ್ಕೊತಿದ್ರೆ ನಾನು ಆವಾಗ ಹೋಗಿ ಆಟ ಆಡ್ಕೊ ಬರ್ತೀನಿ ಅಷ್ಟೇ ಒಂದ್ಸಲ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಾಂದ್ರೆ ಇವ್ರ ಜೊತೆನೇ ಇರ್ತೀವಿ. ಬಾ ಏ ಬಾ,
ಚೂಪ್ ಕೊಂಬು ತೆಗೆದ್ಬಿಟ್ಟಿಯಮ್ಮ, ಆಮೇಲೆ ನಿನ್ನ ಮಗು ನೀನು ಮಾಡಲ್ಲ ನಾವು.
ಕರು ಹೋಗಿದ್ ಕಡೆ ಹೋಯ್ತು.
ಹೋಯ್ತದ.
ಹ್ಞೂ,
ಏನು ಹೆಸರು ಇಡ್ತೀಯಾ ಪಾಪುಗೆ?
ನೋಡಬೇಕು.
ಓಕೆ. ಇಲ್ಲಿಷ್ಟು ಹಸುಗಳಲ್ಲಿ, ಹಸು ಕರುಗಳಲ್ಲಿ ನಿನ್ನ ಫೇವ್ರೇಟ್ ಯಾವುದು?
ನಮ್ಮ ಫೇವ್ರೇಟ್ ಯಾವುದೂ ಇಲ್ಲ, ಎಲ್ಲ ಫೇವ್ರೇಟೆ.
ಯಾವುದೂ ಇಲ್ಲ? ಹಾಂ, ಹಂಗನ್ನು. ಯಾವ ಸ್ಕೂಲು ನಿಮ್ಮದು?
Junior college.
Junior college? ಏ, ನೀ ಸ್ಕೂಲ್ ಅಲ್ವೇನಾ?
ಹ್ಞೂ, ಇಲ್ಲ, ಅದು ಇರೋದೇ ಜೂನಿಯರ್ ಕಾಲೇಜ್ ಅಂತ.
ನಿನ್ನ ಹೆಸರು?
ಹ್ಞೂ,
ಹ್ಞೂ. ಚಿನಿ ಚಿನಿ ಏನು ಮಾಡಲ್ಲ ಬಾರೆ. ಆಟಾಡು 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 ಆಟಾಡು. ಏನು ಮಾಡಲ್ಲ ಸುಮ್ಮನಿರಮ್ಮ, ಏನು ಮಾಡಲ್ಲ.
ಓ
ಏ ಬಿಡ, ಏನು ಮಾಡಲ್ಲ, ಸುಮ್ಮನಿರು, ಏನು ಮಾಡಲ್ಲ ಬಾರೆ. ನಿನಗೂ ಏನು ಮಾಡಲ್ಲ, ಮಗಳಿಗೂ ಏನು ಮಾಡಲ್ಲ. ಹ್ಞೂ. ಏಯ್, ನಿಮ್ಮ ಅವ್ವನ್ನೇ ಡೀಲ್ ಮಾಡ್ಕೊಂಡೆ, ಸುಮ್ಮನಿರು.
ಬಂಗಾರಿ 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 ಇರವ ಉರ, ಸುಮ್ಮನೆ ಇರೇ, ಸುಮ್ಮನೆ ಇರ. ಯಾಕೆ? ಹಾಂ, ಬಿಸಿಲಲ್ವಾ? ಅವ್ರೆಲ್ಲೋದ್ರು ಅವರು ಇನ್ನೂ ಹಿಂದೆ ಅವ್ರೆ.
ಹ್ಞೂ
ಹ್ಞೂ, ನೀನು ಅದು ಒಂಥರ ಅದೃಷ್ಟವಂತ ಇರೋ, ಓಡ್ಬಿಡ್ತದ ಮೇಲೆ.
ಇದನ್ನ
ಹಾಂ, ಒಂಥರ ಅದೃಷ್ಟವಂತ ಅನ್ಸಲ್ವ ನೀನು? ಹಾಂ, ಇವ್ರ ಜೊತೆ ಎಲ್ಲ ಆಟ ಆಡ್ಕೊಂಡು ಬೆಳಿತೀಯಾ, ಮತ್ತು ಒಳ್ಳೆ ಹಾಲು ಕುಡಿತೀಯಾ, ನಾಟಿ ಹಸು ಹಾಲು, ನಾಟಿ ವೈದ್ಯ ಅದ್ರ ಬಗ್ಗೆ ಸ್ವಲ್ಪ ಹೇಳ್ಸ್ಕೊಡ್ತಾವ್ರ?
ಹ್ಞೂ
ಅಂದರೆ ಹೇಳ್ಕೊಡ್ತಾವ್ರ ನಿಮ್ಮಪ್ಪ, ನಿಮ್ಮ ತಂದೆ ಹೇಳ್ಕೊಡ್ತಾ ಇದ್ದಾರೆ ನಿಂಗೆ ನಾಟಿ ವೈದ್ಯ ಅಂದರೆ ಹಿಂಗೆ ಮಾಡಬೇಕು.
ಹ್ಞೂ ಹೇಳ್ಕೊಡ್ತವ್ರೆ. ಹ್ಞೂ
ನೀನು ಮಾಡ್ತೀಯ ಈಗ?
ನಾನು ಸ್ವಲ್ಪ ಸ್ವಲ್ಪ ಮಾಡ್ತೀನಿ.
ಯಾವ್ಯಾವಕ್ಕೆ ಔಷಧಿ ಕೊಡ್ತೀಯಾ?
ನಾನು ಬರೀ ಗಿಡಮೂಲಿಕೆ ಗೊತ್ತು ನನಗೆ, ಅದು ಹೆಸ್ರುಗಳೇ ಗೊತ್ತು.
ಗಿಡಮೂಲಿಕೆಗಳು. ಚಿನಿ ಇರಲ್ಲ, ಚಿನಿ ಇರಲ್ಲ, ಚಿನಿ ಇರಲ್ಲ. ಜಿಂಕೆ ನೀನು, ಜಿಂಕೆ ಜಿಂಕು ಜಿಂಕು ಕಣೋ ನೀನು, ಜಿಂಕೆ. ಈ ಥರ ಹಸುಗಳನ್ನ ಮುಟ್ಟೋದೇ ನಮ್ಮ ಭಾಗ್ಯ ಕಣಪ್ಪ. ನಮ್ಮನೇಲೆಲ್ಲ ಹಸು ಮುಟ್ಟಕ್ಕಂತೂ ನಾವು ಹಣೆಲಿ ಬರ್ಕೊ ಬಂದಿಲ್ಲ ಹಸು ಸಾಕದ್ನ.
ಹ್ಞೂ
ಹಸು ಮುಟ್ಟಕ್ಕಂತೂ ಆಗಲ್ಲ. ಈ ಥರ ಕರು ಹುಟ್ಟಿರೋದಂತೂ ನೋಡೋಕ್ಕೆ ಆಗಲ್ಲ ನಾವು. ನೀನೆಲ್ಲ ನೋಡ್ತೀಯ, ಕರು ಹುಟ್ಟೋದನ್ನ ಲೈವಾಗಿ ನೋಡ್ತೀಯಾ, ಅದು ಬೆಳೆಯೋದನ್ನ ನೋಡ್ತೀಯಾ, ಅದನ್ನ ಮುಟ್ತೀಯಾ, ಮುದ್ದಾಡ್ತೀಯಾ, ಸಾಕ್ತೀಯಾ. ಹಾಂ, ಏ ಚಿನಿ, ಅವ್ರವ್ವಂಗೆ ಗೊತ್ತಾಯ್ತು ಏನು ಮಾಡಲ್ಲ ನನ್ನ ಮಗಿಗೆ, ಆರಾಮಾಗಿ ಮೇಯ್ತಾಳೆ ನಮ್ಮ ಕಡೆಯವ್ರೆ ಇವ್ರುವೆ.
ಹ್ಞೂ ಹ್ಞೂ ಅದಕ್ಕೆ ಸೈಲೆಂಟ್.
ಹ್ಞೂ ಹ್ಞೂನಾ?
ನಾವು ಹಿಡ್ಕೊಂಡು ಏನೋ ಮಾತಾಡಲ್ಲ,
ಹ್ಞೂ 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 ಬಿಡು ಬಿಡ, ಈಗ ಎಲ್ಲೂ ಹೋಗಲ್ಲ ಅದು. ಬಿಡು ಬಿಡು, ಇಟ್ಕೊಳ ಈ ಕ್ಯಾಮ್ರಾ ಇಟ್ಕೊಳ, ಇಟ್ಕೊ ಕ್ಯಾಮ್ರಾ.
ಬಿಟ್ರೆ ಓಡ್ಬಿಡ್ತು. ಹಿಡ್ಕೊಳ್ಳಿ ಉಳ್ಳ.
ಚಿನಿ ಬಿಡು, ಇರು ಇರು ಇರು. ಎಲ್ಲಿಗೆ ಎಲ್ಲಿಗೆ ಎಲ್ಲಿಗೆ? ನೀನು ಕೂತ್ಕೊಂಡು ಬರ್ರಿ ಸಾರ್, ಬನ್ನಿ, ಕರು ಇಟ್ಕೊಂಡಿದ್ದೀನಿ. ನೀವು ಒಳ್ಳೆ ಚಿನ್ನಪ್ಪ, ಇರೋ ಇರೋ ಇರೋ, ಏನು ಏನು ಮಾಡಲ್ಲ.
ಏಯ್ ಇದೆ,
ಏ ಏನು ಮಾಡಲ್ಲ.
ಏಯ್ ಚುಪ್ಕೊಂಬಿರ.
ಕಾಣ್ತಾ ಇದೀವೇನಾ?
ಹ್ಞೂ
ಕರುನು ಕಾಣಬೇಕು, ಅವ್ವನೂ ಕಾಣಬೇಕು, ನಾನು ಕಾಣಬೇಕು. ಸಾರ್ ಬನ್ನಿ ಸರ್, ನೀವೇನು ಸಾರ್ ಕರು ಓಡ್ಬಿಡ್ತಾಳೆ. ಅವ್ರ ಅವ್ವ ಇರೋದಕ್ಕೆ ಇಲ್ಲ ಅವಳೆ ಸುಮ್ಮನೆ ಪಾಪ ಕಷ್ಟಪಟ್ಟು ಇಟ್ಕೊಂಡಿದ್ದೀನಿ
ಏಯ್ ನಿಂತ್ಕಳೆ.
ಸಾರ್, ಕಷ್ಟಪಟ್ಟು ಇಟ್ಕೊಂಡು ಬೆವರೆಲ್ಲ ಸುರಿಸಿ. ಹಾಂ, ಏನು ಚಿನಿ ಚುಪ್ಕೊಂಬೋ ಇವ್ರವ್ವ. ಚಿನಿ, ಏ ಚಿನಿ ಸುಮ್ಮನಿರೋ, ಏನು ಮಾಡಲ್ಲ ನಿಂಗೆ, ಸುಮ್ಮನಿರೋ. 3 ದಿನದ ಕರು ಇದು ನೋಡಿ, ಕೈಗೆ ಸಿಗಲ್ಲ, ಎಲ್ಲರೂ ಬೆವರು ಇಳಿಸ್ತೈತೆ.
ಮುದ್ದಾಗಿದೆಲ್ಲ ಸರ್.
ಹ್ಞೂ
ತುಂಬ ಚೆನ್ನಾಗಿದೆ.
ಸರ್, ಏನು ಹೆಸರು ಇಡ್ಬೇಕು ಅಂದ್ಕೊಂಡಿದ್ರೆ ಇದಕ್ಕೆ?
ನಮ್ಮಲ್ಲಿ ಅಂದರೆ ಎಲ್ಲ ಇರೋದ್ರಿಂದ ಹೆಸರು ಕಟ್ಟೋದು ಒಂದು ಸ್ವಲ್ಪ ಇದ್ದೇನೆ.
ಹಾಂ,
ಅದಕ್ಕೆ ಸುಮ್ಮನೆ ಏನಾದ್ರೆ ಅವತ್ತು ಇದು ತಾಯಿ ಇದ್ದಾರೆ ಇದ್ರ ಮೇಲೆ ಕಟ್ಕೊಂಡು ಹೋಗ್ತೀವಿ.
ಓಕೆ.
ಬಾಲ ನೋಡಿ ಹೆಂಗೆ ಎತ್ಕೊಂಡಿದೆ, ಬಾಲ ಹೆಂಗೆ ಎತ್ಕೊಂಡಿದೆ ನೋಡಿ.
ಹ್ಞೂ ಹ್ಞೂ ಹೌದು. 3 ದಿನದ ಕರು ಜೊತೆ ಆಟ ಆಡೋದೇ ಒಂದು ಸೌಭಾಗ್ಯ ಸರ್. ಇದುವರೆಗೂ ಆಟ ಆಡಿಲ್ಲ ನಾನು, ಇವಾಗ ಆಟ ಆಡ್ತಾ ಇದ್ದೀನಿ.
ಹಾಂ,
ಹೋಸಲ ಐತಿ ಸಿಕ್ಕರು
ಹಾಂ, ಹೋದ್ ಸಲ 5 ದಿವಸದ್ದು ಅದು ಸಿಗ್ತಾ ಇರಲಿಲ್ಲ ಕೈಗೆ, ಈಗ ಏಳೇನೋ
ಕೈ ಸಿಕ್ತಿಲ್ಲ ಅದು.
ಅವಳೆಲ್ಲ ಎಲ್ಲ ಚುಕ್ಕ ಮಗಳು, ದೊಡ್ಡ ಚುಕ್ಕ
ಸಿಕ್ಕೋಳೆ. ಓಣು ಹ್ಞೂ ಓಣು ಓಣು ಓಣೆ ಓಣೆ.
ಅಲ್ಲೇ ಎಲ್ಲೋ ನಿಂತವಳೆ.
ಅಲ್ಲ, ಹೋದ್ ಸರಿ ಇದು ಅನ್ಕೊಂಡೆ.
ಹೋದ್ ಸಲ ಅವಳು, ಈ ಸಲ
ಡಬಲ್ ಕಲರು, ಒಂದೇ ಕಲರ್ ಅಲ್ಲ.
ಹಣೆ ಮೇಲೆ ನೋಡಿ,
ಚಿನ್ನಿ ಹೋಗ್ತೀಯಮ್ಮ? ಹೋಗಾಯ್ತು, ಹಾಲು ಕುಡಿಯೋಕು.
ಇವು ಮೊದಲೆಲ್ಲ ಇವರು ಫಸ್ಟ್ ಒಂದು ಎರಡನೇ ಕರುನಲ್ಲಿ ಸಿಕ್ಕಾಪಟ್ಟೆ ರಾಶಿ ಇವರು.
ಹ್ಞೂ ಸಾಧು.
ಈಗ ಸಾಧು ಇವರೆಲ್ಲ. ಮೊದಲೆಲ್ಲ ಮುಟ್ಟಿಸ್ಕೊಳ್ತಾ ಇರ್ಲಿಲ್ಲ ಯಾರನ್ನೂ.
ಹ್ಞೂ
ಕುಡ್ಕೊಳ್ಳಿ ಆರಾಮಾಗಿ.
ಕುಡಿಯಮ್ಮ ಹಾಲು.
ಕುಡ್ದ್ಲು ಅವಳು ಆಗ್ಲೇ.
ಹೌದಾ?
ಕುಡ್ದವಳೆ, ಹೊಟ್ಟೆ ತುಂಬಿದೆ, ಹೊಟ್ಟೆ ತುಂಬಿದೆ.
ನಾವು ಹಿಡ್ಕತ್ತಿದ್ವಲ್ಲ ಅದಕ್ಕೆ ಅದು
ಅದು ನರಳಿಗೆ ಮುಖ ಮಾಡ್ಕೊಂಡೈತೆ ಅವ್ರ ತಾಯಿ ಹತ್ರ.
ಹೌದು, ಕುಡಿಯೋಕೆ ಮನ್ಸಿಲ್ಲ ಈಗ ಅವಳಿಗೆ, ನೆರಳು ಮಾಡ್ಕೊಂಡಿರೋದು.
ನೆರಳು ಮಾಡ್ಕೊಂಡಿರೋದು ಮಕ.
ಮುಖ ನರಳು ಮಾಡಿ ಫುಲ್ ಪೂರಾ ಅವಳಿಗೆನೆ.
ಹಾಲು ಪೂರ್ತಿ ಅಲ್ಲ ಸರ್, ಜಾಸ್ತಿ ಕೊಡಲ್ವಲ್ಲ ಸರ್ ಸಾಕಿರೋರು?
ಅಲ್ಲೇ ಏನಾಗಲ್ಲಪ್ಪ.
ಇದು ಫುಲ್ಲು ಬೇದಿ ಮಾಡ್ಕೊಬಿಡ್ತದೆ ಕರ ಅಂತ.
ಈಗ ನೋಡಿ ನಮ್ಮ ಏನಾಗಿದೆ ಪೂರಾ.
ಹಾಂ
ನಾವಂತೂ ಒಂದು ಒಂದು ಸ್ವಲ್ಪನೂ ಯಾವುದು ತೆಗಿಯಲ್ಲ, ಅವ್ರಿಗೇನೆ ಎಲ್ಲ.
ಹ್ಞೂ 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 ಓಕೆ.
ಇವ್ರು ಗಂಡ್ಲ ಕೊಟ್ರು ಸಾಕು, ಗಂಡ್ಲ ಸಗಣಿ ತಗೋತಾರೆ.
ನಮಗೆ ಗೋಮೂತ್ರ ಸಾಕು, ಬೇಜಾನು ಗೋಮೂತ್ರನೇ ಸಾಕು.
ಗಂಜಲ ಸಗಣಿ. ಓಕೆ.
ಹಾಂ
ಇದ್ರದ್ದು ಗೋರ್ಕದ್ ಇಲ್ಲೇ ತೋರ್ಸೋಣ.
ಗೋರ್ಕ.
ಇಲ್ಲೇ ಬ್ಯಾಗಲ್ಲಿದೆ.
ಓಕೆ ಸರ್, ಗೋರ್ಕ. ಮತ್ತು ಮಕ್ಳಿಗೆಲ್ಲ ಈ ಹಸು ಹಾಲೆ.
ಹಾಂ, ನಮ್ದೇನಂದರೆ ಇನ್ನೂ ಒಂದೆರಡು ಇದೆ ಬೇರೆ.
ಎತ್ಕೊಡೆ ಪಕ್ಕಕ್ಕೆ ಹೋಗಿ ಗೋರ್ಕ ತೋರ್ಸು, ಪಕ್ಕಕ್ಕೆ ಹೋಗಿ.
ಹಾಂ ಹಾಂ,
ಇದು
ಗೋರ್ಕನಾ?
ದ್ವಾರಕ ಇದು.
ಓಕೆ.